ಕರ್ನಾಟಕ ಸಹಕಾರಿ ಹಾಲು ಉತ್ಪಾದಕರ ಮಹಾಮಂಡಳ ಹಾಲಿನ ದರವನ್ನ ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿ ಹೆಚ್ಚಿಸಿರುವುದರಿಂದ ಹಾಸನ ಸೇರಿ ರಾಜ್ಯದ ಹಲವು ಒಕ್ಕೂಟಗಳಿಗೆ ಅಪಾರ ನಷ್ಟ ಉಂಟಾಗಲಿದೆ ಎಂದು ಹಾಮೂಲ್ ಅಧ್ಯಕ್ಷ ಎಚ್ ಡಿ ರೇವಣ್ಣ ಆತಂಕ ವ್ಯಕ್ತಪಡಿಸಿದರು. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಲಿನ ದರ ಏರಿಕೆ ಕುರಿತು ಸಿಎಂ ಅವರ ಆದೇಶವನ್ನ ನಾವು ಪಾಲಿಸುತ್ತೇವೆ. ಆದರೆ ಇದರಿಂದ ನಮ್ಮ ಒಕ್ಕೂಟಕ್ಕೆ ತಿಂಗಳಿಗೆ ಬರೋಬ್ಬರಿ ಒಂಬತ್ತು ಕೋಟಿ ರೂಪಾಯಿ ನಷ್ಟ ಆಗಲಿದೆ. ಹಾಸನ, ಚಿಕ್ಕಮಗಳೂರು, ಕೊಡಗು ಜಿಲ್ಲೆಗಳನ್ನೊಳಗೊಂಡ ಹಾಮೂಲ್ಗೆ ಪ್ರತಿದಿನ ಹನ್ನೆರಡು ಪಾಯಿಂಟ್ ಐದು ಎಂಟು ಲಕ್ಷ ಲೀಟರ್ ಹಾಲು ಆವಕಾಗುತ್ತಿದೆ. ಎರಡು ತಿಂಗಳು ಕಳೆದರೆ ಮಾತ್ರ ಎರಡೂವರೆ ಲಕ್ಷ ಲೀಟರ್ ಹಾಲು ಹೆಚ್ಚಾಗಲಿದೆ. ಇದರಲ್ಲಿ ಒಂದು ಪಾಯಿಂಟ್ ಒಂಬತ್ತು ಎಂಟು ಲಕ್ಷ ಹಾಲು, ಒಂದು ಪಾಯಿಂಟ್ ಎರಡು ಸೊನ್ನೆ ಲೀಟರ್ ಮೊಸರು ಮಾರಾಟ ಆಗುತ್ತಿದ್ದು, ಇನ್ನು ಒಂಬತ್ತು ಪಾಯಿಂಟ್ ನಾಲ್ಕು ಸೊನ್ನೆ ಲೀಟರ್ ಹಾಲು ಉಳಿಯುತ್ತದೆ. ಇದೇ ಪರಿಸ್ಥಿತಿ ಬೇರೆ ಬೇರೆ ಒಕ್ಕೂಟಗಳಲ್ಲೂ ಇದ್ದು, ಈ ಸಂಬಂಧ ನಮ್ಮ ಒಕ್ಕೂಟದ ಸಂಪೂರ್ಣ ಪರಿಸ್ಥಿತಿ, ಸ್ಥಿತಿಗತಿ ಬಗ್ಗೆ ಸಿಎಂ ಸಿದ್ದರಾಮಯ್ಯ, ಸಹಕಾರ ಮತ್ತು ಪಶುಸಂಗೋಪನೆ ಸಚಿವರು ಹಾಗೂ ಮೇಲಾಧಿಕಾರಿಗಳಿಗೆ ಸಮಗ್ರವಾಗಿ ಪತ್ರ ಬರೆದು ಮನವರಿಕೆ ಮಾಡಲಾಗುವುದು. ಈ ಮೊದಲು ಪತ್ರ ಬರೆದಿದ್ದೆ, ಮತ್ತೊಮ್ಮೆ ಬರೆದು ವಸ್ತುಸ್ಥಿತಿ ಮನವರಿಕೆ ಮಾಡಲಾಗುವುದು. ಹಾಲಿನ ದರ ಏರಿಕೆ ನಂತರ ನಮ್ಮ ಒಕ್ಕೂಟದ ಲಾಭಾಂಶವನ್ನ ಹಂಚಿಕೆ ಮಾಡುವ ಮೂಲಕ ನಷ್ಟ ಸರಿದೂಗಿಸುವುದಾಗಿ ತಿಳಿಸಿದ ಅವರು, ನಂತರ ಏನು ಮಾಡಬೇಕು ಎಂಬುದನ್ನು ಸಾಮಾನ್ಯ ಸಭೆ ಕರೆದು ಚರ್ಚಿಸಿ ಅಂತಿಮ ತೀರ್ಮಾನಕ್ಕೆ ಬರಲಾಗುವುದು. ನಷ್ಟ ಮಾಡಿಕೊಂಡು ಎಷ್ಟು ದಿನ ಒಕ್ಕೂಟ ಮುನ್ನಡೆಸಬಹುದು ಎಂದ ಅವರು, ನಷ್ಟವನ್ನು ಕೆಎಂಎಫ್ ಹೊರುತ್ತೋ ಅಥವಾ ಸರ್ಕಾರ ಹೊರಲಿದೆಯೋ ಎಂಬುದು ಖಾತ್ರಿಯಾಗಬೇಕು ಎಂದು ಆಗ್ರಹಿಸಿದರು.
ಅದಕ್ಕೆ ನಂದೇನು ಅಭ್ಯಂತರ ಇಲ್ಲ. ಆದರೆ ನಮ್ಮ ಒಕ್ಕೂಟದ ಪರಿಸ್ಥಿತಿನ ಮತ್ತೆ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಗ ಮುಖ್ಯಮಂತ್ರಿಗಳು, ಪಶುಸಂಗೋಪನಾ ಮಂತ್ರಿ, ಸಹಕಾರಿ ಮಂತ್ರಿಗಳು ಮತ್ತು ಎಲ್ಲ ಸರ್ಕಾರದ ಅಧಿಕಾರಿಗಳು ಕೆ ಎಮ್ ಎಫ್ಗೆ ಲಿಖಿತವಾಗಿ ಎರಡು ಬಾರಿ ಪತ್ರ ಬರೆದಿದ್ದೀನಿ ನಾನು. ನಮ್ಮ ಒಕ್ಕೂಟದ ಪರಿಸ್ಥಿತಿನ ಒಕ್ಕೂಟದ ಪರಿಸ್ಥಿತಿನ ಎರಡು ಬಾರಿ ನಾನು ಹೇಳಿದ್ದೀನಿ. ಎರಡು ಬಾರಿ ಏನು ಅಂತಂದರೆ, ನಾಲ್ಕು ರೂಪಾಯಿ ಜಾಸ್ತಿ ಮಾಡೋದ್ರಿಂದ ನಮಗೇನು ತೊಂದರೆ ಆಗುತ್ತೆ ಅನ್ನೋದು ನಾನು ನಿಮ್ಮ ಗಮನಕ್ಕೆ ತರ್ತೀನಿ. ಸುಮಾರು ನಮ್ಮಲ್ಲಿ ಒಂದು ದಿನಕ್ಕೆ ಇವತ್ತು ಹನ್ನೆರಡು ಲಕ್ಷದ ಐವತ್ತೆಂಟು ಸಾವಿರ ಲೀಟ್ರ್ ಹಾಲು ಬರ್ತಾಯಿದೆ. ಹನ್ನೆರಡು ಲಕ್ಷದ ಐವತ್ತೆಂಟು ಸಾವಿರ ಲೀ ಲೀಟ್ರ್ ಹಾಲು ಬರುತ್ತೆ. ಇನ್ನೊಂದು ಎರಡು ತಿಂಗಳು ಹೋದರೆ, ಲಾಸ್ಟ್ ಟೈಮ್ ಎಷ್ಟಿತ್ತು?
ಹದಿನಾಲ್ಕು ತೊಂಬತ್ತಿತ್ತು, ಹದಿನೈದುವರೆ ಮೇಲೆ ಆಯ್ತದೆ.
ಹದಿನಾಲ್ಕು ತೊಂಬತ್ತಿತ್ತು, ಹದಿನೈದುವರೆ ಮೇಲೆ ಬರುತ್ತೆ. ಇನ್ನು ಎರಡೂವರೆ ಲಕ್ಷ ಲೀಟ್ರ್ ಹಾಲು ಜಾಸ್ತಿ ಬರುತ್ತೆ ಈ ಮಳೆ ಸೀಸನ್ ಮುಂಗಾರು ಸ್ಟಾರ್ಟ್ ಆದ ತಕ್ಷಣ. ಈಗಿನ ಪರಿಸ್ಥಿತಿನಲ್ಲಿ ಇವತ್ತಿನ.
ಈ ವೇಳೆ ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ ಅವರು ರಾಜೀನಾಮೆ ನೀಡದೇ ಇರುವುದರ ಬಗ್ಗೆ ಕೇಳಿದ ಪ್ರಶ್ನೆಗೆ, ಈ ಮೊದಲು ಅವರಿಗೆ ರಿಸೈನ್ ಮಾಡುವಂತೆ ಸೂಚಿಸಲಾಗಿತ್ತು. ನೀಡದ ಕಾರಣ ಅವಿಶ್ವಾಸ ಗೊತ್ತುವಳಿ ಮಂಡಿಸಲಾಗಿದೆ. ಆದರೂ ಅವರು ರಾಜೀನಾಮೆ ಕೊಡದೇ ಇದ್ದರೆ ಇಳಿಸುವುದು ಗೊತ್ತಿದೆ ಎಂದು ರೇವಣ್ಣ ಗುಡುಗಿದ್ರು. ನಾನು ನಲವತ್ತು ವರ್ಷ ರಾಜಕೀಯ ಮಾಡಿದ್ದೇನೆ, ಆ ಮನುಷ್ಯನಿಗೆ ಗೌರವ ಇಲ್ಲ. ಆರು ತಿಂಗಳಿಗೆ ರಾಜೀನಾಮೆ ನೀಡಬೇಕು ಎಂದು ಮೊದಲು ನನಗೆ ಯಾರೂ ಹೇಳಿರಲಿಲ್ಲ ಎಂದು ದೇವರ ಮುಂದೆ ಆಣೆ ಮಾಡಲಿ. ದಿಮಾಕು ಇದ್ರೆ ಅವರ ಮನೆಯಲ್ಲಿ ಇಟ್ಟುಕೊಳ್ಳಲಿ. ಸ್ಥಳೀಯ ಶಾಸಕರ ಕಾರಣಕ್ಕೆ ನಾನು ಇಷ್ಟು ದಿನ ಸುಮ್ಮನಿದ್ರೆ ಮುಂದೆ ಕಾನೂನು ಪ್ರಕಾರ ಏನು ಮಾಡಬೇಕು ಗೊತ್ತಿದೆ ಎಂದರು.
ಈಗ ನಮ್ಮ ಪಕ್ಷ ಕೂತ್ಕೊಂಡು ತೀರ್ಮಾನ ಸೋಮವಾರ ತಗೋತೀವಿ, ರಾಜೀನಾಮೆ ಕೊಡಬೇಕು ಅಂತೇಳಿ ಡೈರೆಕ್ಷನ್ ಕೊಟ್ಟಿದ್ದು. ಅವರು ರಾಜೀನಾಮೆ ಕೊಡದಲೇ ಇರೋದ್ರಿಂದ ಅವಿಶ್ವಾಸ ನಿರ್ಣಯ ತಂದಿದ್ದೀವಿ. ಅವಿಶ್ವಾಸ ನಿರ್ಣಯನ ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ಎಮ್ ಎಲ್ ಎರ್ ತಂದವ್ರೆ. ಅವಿಶ್ವಾಸ ನಿರ್ಣಯಕ್ಕೆ ಬಗ್ದು ಹೋದರೆ ಕಾನೂನು ರೀತಿ ಏನೇನು ಮಾಡಬೇಕು ಅದನ್ನು ನಾವು ತೀರ್ಮಾನ ತಗೊಳ್ಳೋಕ್ಕೆ ಈಗಾಗಲೇ ಮುಂದಿನ ಸೋಮವಾರ ಒಂದು ಸಭೆ ಕರೆದಿದ್ದೀವಿ. ಎಲ್ಲ ಇವ್ರನ್ನ ಕರೆದು ಅಧ್ಯಕ್ಷರ ಮೇಲೆ ಏನು ಕ್ರಮ ತಗೋಬೇಕು, ಯಾವ ಥರ ಅವಿಶ್ವಾಸ ನಿರ್ಣಯ ಯಾವ ರೀತಿ ಮಂಡಿಸ್ಬೇಕು, ಮಂಡಿಸಿ ಆಗಿದೆ. ಈಗ
ಅಲ್ಲ, ಅವ್ರೇನು ಹೇಳ್ತಾರೆ ಅಂದ್ರೆ, ರೇವಣ್ಣ ಸಾಹೇಬ್ರು ಹೇಳಿದೀವಿ ನಾವು, ನಮ್ಗೆ ಅವಕಾಶನೇ ಸಿಗ್ಲಿಲ್ಲ ಅಧಿಕಾರ ಮಾಡಕ್ಕೆ.
ನೋಡ್ರಿ ರೀ, ಆ ಆತಂಗೆ ಅಧಿಕಾರ ಕೊಟ್ಟಿರೋದು ಇದೈತಲ್ರಿ, ಒಂದು ಸಮಾಜನ ಕೊಡಬೇಕು ಅಂತ ನಾವು ಕಾಪಾಡ್ದು. ಆ ಮನುಷ್ಯಂಗೆ ಗೌರವ ಇಲ್ಲ. ಶಿಸ್ತನ್ನ ಪರಿ ಒಂದು ಶಿಸ್ತು ಹೇಳಿದ ಮೇಲೆ ಆರು ತಿಂಗಳು ಅಂದಮೇಲೆ ಆರು ತಿಂಗಳು ಒಪ್ಕೋಬೇಕು
ಇಷ್ಟು ದಿನ ಅಂತ ಹೇಳಿಲ್ಲ ಅಂತ ಸರ್ ಅವರು.
ರೇ. ಆ ದೇವ್ರ ಮುಂದೆ ಹೇಳ್ಬಿಡ್ಲಿ, ಆಶ್ರಮ ಮುಂದೆ ಹೋಗಿ ಸತ್ಯ ಮಾಡಿ. ಆ ರೇ ನಾ ಮೂರು ತಿಂಗಳು ರೇ ತಡೆ ರೇ, ಅವತ್ತು ಮೂರು ತಿಂಗಳು ಸಾಕು ನನಗೆ ಅಂದರು, ಮೂರು ತಿಂಗಳು ಸಾಕು ಅಂದರು, ಆರು ತಿಂಗಳೈತೆ. ಇಲ್ಲೋರ್ ಪಕ್ಷ ಯಾವ.